ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಇಂಗ್ಲೀಷ್ ಪರೀಕ್ಷೆಯ ಬಗ್ಗೆ ಕೆಲವೊಂದು ಟಿಪ್ಸ್ಗಳ ಬಗ್ಗೆ ತಿಳ್ಕೊಳ್ಳುವ. ಇಂಗ್ಲೀಷ್ ಪರೀಕ್ಷೆ, ಪ್ರಥಮ BA English ಪರೀಕ್ಷೆ, ದ್ವಿತೀಯ BA English ಪರೀಕ್ಷೆ, ಹಾಗೆ ತೃತೀಯ ವರ್ಷದಲ್ಲಿ ಆಯ್ಕೆ ಮಾಡಿಕೊಂಡವರಿಗೆ ಇಂಗ್ಲೀಷ್ ಪರೀಕ್ಷೆಗಳು ಇರುವಂಥದ್ದು. ಯಾರಿಗೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಆಗ್ತಾ ಇದೆ, ಇಂಗ್ಲೀಷ್ ಪರೀಕ್ಷೆಯನ್ನು ಬರೀಲಿಕ್ಕೆ ನನಗೆ ತುಂಬಾ ಭಯ, ಹಾಗೆ ನಾನು ಪಾಸ್ ಆಗ್ತೇನೋ ಇಲ್ಲವೋ, ಪಾಸ್ ಆಗಲಿಕ್ಕೆ ನಾನು ಏನೆಲ್ಲ ಮಾಡಬೇಕು, ಇಂಗ್ಲೀಷ್ ಪರೀಕ್ಷೆಯ ಬಗ್ಗೆ ಇಂಗ್ಲೀಷನ್ನು ಓದ್ಕೊಳ್ಳಿಕ್ಕೆ ಬರೀಲಿಕ್ಕೆ ತುಂಬಾ ಕಷ್ಟ ಆಗ್ತದೆ, ಓದ್ಕೊಳ್ಳಿಕ್ಕೂ ಕೂಡ ಆಗ್ತಾ ಇಲ್ಲ, ಅಥವಾ ಆ ಪುಸ್ತಕದಲ್ಲಿ ಏನೂ ಕೂಡ ಅರ್ಥ ಆಗ್ತಾ ಇಲ್ಲ ಅಂತಂದವರಿಗೆ ಕೆಲವೊಂದು ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತೇನೆ. ಈಗಾಗಲೇ ಪರೀಕ್ಷೆಗಳು ಆರಂಭ ಆಗಿದೆ. ಇಂಗ್ಲೀಷ್ ಪರೀಕ್ಷೆಯನ್ನು ಓದ್ಕೊಳ್ಬೇಕಾದ್ರೆ ನಾನು ಆರಂಭದಿಂದಲೂ ಹೇಳ್ತಾ ಇದ್ದದ್ದು ವಿಚಾರ ಇಷ್ಟೇ. ಇಂಗ್ಲೀಷ್ ಪರೀಕ್ಷೆಯಲ್ಲಿರುವಂತಹ ಪದ್ಯ ಭಾಗ ಆಗಿರ್ಬೋದು, ಪಾಠ ಭಾಗ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು, ಎಲ್ಲ ವಿಚಾರದ ಬಗ್ಗೆ ಸಮ್ಮರಿಯನ್ನು ಕಲ್ತ್ಕೊಳ್ಬೇಕು. ಯಾವುದೇ ಪ್ರಶ್ನೆಗಳು ಬರಲಿ, ಪದ್ಯ ಭಾಗದಿಂದ ಪ್ರಶ್ನೆಗಳು ಬರಲಿ, ಪಾಠ ಭಾಗದಿಂದ ಪ್ರಶ್ನೆಗಳು ಬರಲಿ, ಡ್ರಾಮಾದಿಂದ, ನಾಟಕ ಭಾಗದಿಂದ ಪ್ರಶ್ನೆಗಳು ಬಂದಾಗ ನಾವು ಸರಿಯಾಗಿ ಸಮ್ಮರಿಯನ್ನು ಕಲಿತುಕೊಂಡು ಆ ಸಮ್ಮರಿಯನ್ನೇ ಬರಿತಾ ಹೋಗಬೇಕು. ನಿಮಗೆ ಎಷ್ಟು ತುಂಬ ಜನರಿಗೆ ಇದರ ಬಗ್ಗೆ ಕನ್ಫ್ಯೂಸ್ ಇರ್ಬೋದು, ನಾನು ಯಾವ ರೀತಿ ಉತ್ತರವನ್ನು ಬರಿಬೇಕು, ಈ ಪುಸ್ತಕವನ್ನು ನೋಡಿದರೆ ಏನೂ ಅರ್ಥ ಆಗೋದಿಲ್ಲ ಅಂತ. ನಾನು ಕೂಡ ಪರೀಕ್ಷೆಯನ್ನು ಓದಬೇಕಾದ್ರೆ, ಪರೀಕ್ಷೆಯನ್ನು ಬರೆಯುವ ಮೊದಲು ಇಂಗ್ಲೀಷನ್ನು ಓದಬೇಕಾದ್ರೆ ತುಂಬಾ ಒಂದು ಟೆನ್ಷನ್ ಆಗ್ತಾಯಿತ್ತು, ಹೇಗೆ ನಾನು ಇಂಗ್ಲೀಷ್ ಪರೀಕ್ಷೆಯನ್ನು ಪಾಸ್ ಮಾಡಿಕೊಳ್ಬೇಕು ಅಂತ ಹೇಳಿದಾಗ ನಾನು ಯೋಚನೆ ಮಾಡಿದ್ದಿಷ್ಟೇ, ಯಾವುದೇ ಪ್ರಶ್ನೆಗಳು ಬರಲಿ ನಾನು ಆ ಪದ್ಯದ ಸಮ್ಮರಿಯನ್ನು ಕಲಿತೇನೆ. ತುಂಬಾ ಮುಖ್ಯವಾಗಿರುವಂತಹ ಪಾಠಗಳು ಯಾವುದು, ಪದ್ಯಗಳು ಯಾವುದು, ಅದರ ಸಮ್ಮರಿಗಳನ್ನು ಎಲ್ಲವನ್ನು ನಾನು ನಿಮಗೆ ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ. ಹಾಗೆ ಈಗಾಗಲೇ ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಅವುಗಳನ್ನೆಲ್ಲ ಕೂಡ ಸಮ್ಮರಿಯನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ಆ ಸಮ್ಮರಿಯನ್ನು ಬರೀರಿ. ಇಂಗ್ಲೀಷ್ ಪರೀಕ್ಷೆಯಲ್ಲಿ ಆರಂಭದಲ್ಲಿ ಅವರು ಸಂದರ್ಭ ಸ್ವಾರಸ್ಯವನ್ನು ಬರೀಲಿಕ್ಕೆ ಕೊಡ್ತಾರೆ ಅಲ್ವಾ? ಸಂದರ್ಭ ಸ್ವಾರಸ್ಯವನ್ನು ಬರಿಬೇಕಾದರೂ ಕೂಡ ಹಾಗೆ ನಾವು ಈ ಒಂದು ಸಾಲು ಯಾವ ಪಾಠದಿಂದ ಬಂದಿದೆ, ಹಾಗೆಯೇ ಅದರ ಬರೆದವರು ಯಾರು ಎನ್ನುವಂಥದ್ದನ್ನು ಬರಿಬೇಕು. ಅದಕ್ಕೆ ನಾವೇನು ಮಾಡಬೇಕು, ಪದ್ಯದ ಆ ಒಂದು ಹೆಡ್ಡಿಂಗನ್ನು ಕೂಡ ಸರಿಯಾಗಿ ಕಲಿಬೇಕು. ಹಾಗೆ ಬರೆದವರು ಕವಿಯನ್ನು ಕೂಡ ನಾವು ಆ ಸ್ಪೆಲ್ಲಿಂಗನ್ನೆಲ್ಲ ಸರಿಯಾಗಿ ಬರೆದು ಕಲಿಬೇಕು. ಪದ್ಯದ ಸಮ್ಮರಿಯನ್ನು ಕೂಡ ಕಲಿತು ಈ ಒಂದು ಪದ್ಯ ಯಾವುದರಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದನ್ನು ಬರ್ಕೊಂಡು ನಂತರ ಸಮ್ಮರಿಯನ್ನು ಬರಿತಾ ಹೋಗಿ. ಇನ್ನು ಪ್ರಶ್ನೋತ್ತರಕ್ಕೆ ಬಂದಾಗ ತುಂಬ ಜನ ಕೇಳ್ತಿದ್ರಿ, ನಾಟಕ ಭಾಗದಲ್ಲಿ 2-3 ಭಾಗಗಳಿರ್ತದೆ. ಈಗ ಪ್ರಥಮ ವರ್ಷ, ದ್ವಿತೀಯ ವರ್ಷ ಇಂಗ್ಲೀಷ್ನಲ್ಲೆಲ್ಲ ನೋಡಿದ್ರಾದರೆ ಗೈಡ್ ಒಂದು ಡ್ರಾಮಾದಲ್ಲಿ ಕೂಡ 4-5 ಭಾಗಗಳನ್ನು ಅವರು ಕೊಟ್ಟಿದ್ದಾರೆ. ಹಾಗೆ ಜೂಲಿಯಸ್ ಸೀಸರ್ ಎನ್ನುವಂತಹ ಒಂದು ನಾಟಕದಲ್ಲಿಯೂ ಕೂಡ ಹಾಗೆ ತುಂಬ ಭಾಗಗಳು ಅದರಲ್ಲಿ ಇರ್ತದೆ. ಆದರೆ ನಾನು ಯಾವ ರೀತಿ ಕಲ್ತಿದ್ದೇನೆ ಅದನ್ನು ನಿಮಗೆ ನಾನು ತಿಳಿಸ್ಕೊಡುವಂಥದ್ದು. ನೀವು ಬೇರೆ ರೀತಿ ಓದ್ತೀರಿ ಅಂತಾದರೆ ಖಂಡಿತವಾಗಿಯೂ ನೀವು ಅದನ್ನು ಓದ್ಕೊಳ್ಳಿ. ನಾನು ಹೇಳುವಂಥದ್ದು ಅಥವಾ ನಾನು ಓದಿರುವಂಥದ್ದನ್ನು, ನಾನು ಓದಿ ಬರೆದು ಪಾಸಾಗಿರುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡುವಂಥದ್ದು. ನಾನು ಜೂಲಿಯಸ್ ಸೀಸರ್ ಡ್ರಾಮಾ ಆಗಿರ್ಬೋದು, ಗೈಡ್ ಆಗಿರ್ಬೋದು, ಇದರ ಸಮ್ಮರಿಯನ್ನು ಸರಿಯಾಗಿ ಕಲ್ತುಕೊಂಡೆ. ಆ ಸಮ್ಮರಿಯನ್ನು ನಾನು ಪ್ಲೇಲಿಸ್ಟಲ್ಲಿ ಹಾಕಿದ್ದೇನೆ, ಪೋಸ್ಟಲ್ಲಿ ಕೂಡ ಇದೆ, ಅದನ್ನು ನೋಡ್ಕೊಳ್ಳಿ. ಅದನ್ನೇ ಸರಿಯಾಗಿ ಕಲ್ತುಕೊಂಡೆ, ಬಾಯಿ ಪಾಠ ಮಾಡಿ ಕಲ್ತಿರುವಂಥದ್ದು ನಾನು. ನೇರವಾಗಿ ಸರಿಯಾಗಿ ಅಂದರೆ ಇಂಗ್ಲೀಷ್ ನನಗೂ ಕೂಡ ತುಂಬಾ ಕಷ್ಟದ ವಿಷಯ ಆಗಿತ್ತು. ಅದರಿಂದ ನಾನೇನು ಮಾಡಿದೆ ಅಂದರೆ ಆ ಸಮ್ಮರಿಯನ್ನು ನಾನು ಬರ್ಕೊಂಡು ನಾನು ಇದರಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿ ಅದಕ್ಕೆ ಬೇಕಾದಂಥ ಸಮ್ಮರಿಯನ್ನು ನಾನೇ ಬರೆದು ಇಟ್ಟಿರುವಂಥದ್ದು. ಅದನ್ನೇ ಸರಿಯಾಗಿ ಬಾಯಿ ಪಾಠ ಮಾಡಿ ಕಲ್ತ್ಕೊಂಡೆ ಸ್ನೇಹಿತರೆ. ಆರಂಭದಲ್ಲಿ ಅದನ್ನೇ ತುಂಬ ಸಲ ಹೇಳಿ ಹೇಳಿ ಆ ಸಮ್ಮರಿಯನ್ನು ಕಲ್ತ್ಕೊಂಡದ್ದು. ಎಲ್ಲವನ್ನು ಕಲೀಲಿಲ್ಲ, ಡ್ರಾಮಾದಲ್ಲಿ ಅದನ್ನು ಕಲ್ತಿದ್ದೇನೆ, ಸರಿಯಾಗಿ ಕಲ್ತಿದ್ದೇನೆ. ಗೈಡ್ ಕೂಡ ಸಮ್ಮರಿಯನ್ನು ಸರಿಯಾಗಿ ಕಲ್ತಿದ್ದೇನೆ. ಯಾಕಂದರೆ ಗೈಡ್ ಆಗಿರ್ಬೋದು ಅಥವಾ ಜೂಲಿಯಸ್ ಸೀಸರ್ ಆಗಿರ್ಬೋದು, ಇದು ಪ್ರಥಮ ವರ್ಷ ಮತ್ತು ದ್ವಿತೀಯ ವರ್ಷದನ್ನು ಹೇಳ್ತಾ ಇರುವಂಥದ್ದು ನಾನು. ಎರಡು ಕೂಡ ಏನು ಅಂದರೆ 3 ಪ್ರಶ್ನೆಗಳು ಕೇಳಿಯೇ ಕೇಳ್ತಾರೆ. 3 ಪ್ರಶ್ನೆಗಳು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ನನಗೆ ಗೊತ್ತಾಗಿರುವಂಥ ವಿಚಾರ ಏನು ಅಂದರೆ, ಈ ಒಂದು ಡ್ರಾಮದ ಭಾಗದಿಂದ ಅವರು 3 ಪ್ರಶ್ನೆಗಳು ಇದ್ದೇ ಇರ್ತದೆ. ಆದ್ದರಿಂದ ಈ ಡ್ರಾಮಾ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ನಾನು ಆರಂಭದಲ್ಲಿ ಅದನ್ನೇ ಸರಿಯಾಗಿ ಕಲಿತುಕೊಂಡಿರುವಂಥದ್ದು, ಅದರ ಸಮ್ಮರಿಯನ್ನು ಸರಿಯಾಗಿ ಕಲಿತುಕೊಂಡೆ. ಅವರು ಕೇಳಿರುವಂಥ 3 ಪ್ರಶ್ನೆಗೂ ಕೂಡ ನಾನು ಅದೇ ಸಮ್ಮರಿಯನ್ನು ಬರೆದಿರುವಂಥದ್ದು ಸ್ನೇಹಿತರೆ. ನಾನು ಸತ್ಯ ಹೇಳಬೇಕಾದ್ರೆ ನಾನು ಆ 3 ಪ್ರಶ್ನೆಗೂ ಕೂಡ ಅದೇ ಸೇಮ್ ಸಮ್ಮರಿಯನ್ನು ಬರೆದಿರುವಂಥದ್ದು. ಆದರೆ ಅಲ್ಲಿ ಸ್ವಲ್ಪ ಬದಲಾವಣೆಯನ್ನು ಕೂಡ ಮಾಡಿದ್ದೇನೆ. ಯಾವ ರೀತಿ ಬದಲಾವಣೆ ಅಂದರೆ, ಅವರು ಕೇಳಿರುವಂತಹ ಪ್ರಶ್ನೆಗಳನ್ನು ಸೇರಿಸಿಕೊಂಡು ಸಮ್ಮರಿಯನ್ನು ಬರೆದಿದ್ದೇನೆ. ಹಾಗೆ ನಡು ನಡುವಲ್ಲಿ ಆ ಪ್ರಶ್ನೆಯನ್ನು ಸೇರಿಸಿಕೊಂಡು ಸಮ್ಮರಿಯನ್ನು ಉದ್ದ ಕೂಡ ಮಾಡಿದ್ದೇನೆ. ಗೊತ್ತಾಯ್ತಾ? ನಾನು ಹೇಳಿದ್ದು ನಿಮಗೆ ಅರ್ಥ ಆಯ್ತಲ್ಲ? ಅವರು ಕೇಳಿರುವ ಪ್ರಶ್ನೆ ನಮ್ಮ ಸಮ್ಮರಿಯ ಒಳಗೆ ಇರಬೇಕು. ಅವರು ಕೇಳಿರುವಂತಹ ಪ್ರಶ್ನೆಯ ಸಾಲುಗಳನ್ನು ಆರಂಭದಲ್ಲಿ ಸಮ್ಮರಿಗೆ ಸೇರಿಸಿಕೊಂಡು ಬರಿತಾ ಹೋಗಬೇಕು. ನಡು ನಡುವಲ್ಲಿ ಆ ಸಮ್ಮರಿಯ ಅವರು ಕೇಳಿರುವಂತಹ ಪ್ರಶ್ನೆಯನ್ನು ಸೇರಿಸಬೇಕು. ಕೊನೆಯದಾಗಿ ನಾವು ಕೊನೆಯದಾಗಿ ಸಮ್ಮರಿಯನ್ನು ಬರೆದು ಬರೆದು ಕೊನೆ ಬಂದಾಗ ಅವರು ಕೊಟ್ಟಿರುವ ಪ್ರಶ್ನೆಯನ್ನು ಆ ಸಮ್ಮರಿಗೆ ಸೇರಿಸಿಕೊಂಡು ಅದನ್ನು ಎಂಡ್ ಮಾಡಬೇಕು, ಅಂತ್ಯ ಮಾಡಬೇಕು.
ಅವರು ಕೊಟ್ಟಿರೋ ಪ್ರಶ್ನೆಗಳು ಅದರಲ್ಲಿ ಹೆಚ್ಚು ಸಲ ಅವರಿಗೆ ಕಾಣಬೇಕು. ಆದರೆ ನೀವು ಬರೆಯುವಂಥದ್ದು ಸತ್ಯವಾದ ಆ ಸಮ್ಮರಿಯಾಗಿರಬೇಕು. ಯಾವುದ್ಯಾವುದೋ ಪ್ರಶ್ನೆಗೆ ಯಾವುದ್ಯಾವುದೋ ಪಾಠದ ಸಮ್ಮರಿ ಅಂತ ನಾನು ಹೇಳುವಂಥದ್ದಲ್ಲ, ಅದೇ ಪಾಠದ ಸಮ್ಮರಿ ಬೇಕು ನಮಗೆ. ಅಥವಾ ಪೊಯೆಟ್ರಿಯಿಂದ ಪ್ರಶ್ನೆಗಳು ಕೇಳಿಯೇ ಕೇಳ್ತಾರಲ್ವ, ಆ ಪೊಯೆಟ್ರಿಯ ಸಮ್ಮರಿಯನ್ನು ಅದೇ ಪೊಯೆಟ್ರಿಗೆ ಬರಿಬೇಕು. ಇನ್ನು ಒಂದು ಪದ್ಯದ ಸಮ್ಮರಿಯನ್ನು ಮತ್ತೊಂದು ಪದ್ಯಕ್ಕೆ ಬರೀರಿ ಅಂತ ನಾನು ಹೇಳುವುದಲ್ಲ, ತಪ್ಪಾಗಿ ತಿಳ್ಕೊಳ್ಬೇಡಿ. ಒಂದು ಪದ್ಯದ ಸಮ್ಮರಿಯನ್ನು ಮತ್ತೊಂದು ಪದ್ಯಕ್ಕೆ ಹಾಕಬೇಡಿ. ಒಂದು ಪದ್ಯದ ಸಮ್ಮರಿ ಅದೇ ಸಮ್ಮರಿಯನ್ನು ಅದೇ ಪ್ರಶ್ನೆಗೆ ಹಾಕಿ. ಆದರೆ ಅವರು ಕೇಳಿರುವಂತಹ ಒಂದು ಪದ್ಯ ಅಂತ ಇಟ್ಕೊಳ್ಳಿ, ಆ ಪದ್ಯದಿಂದ ಲೇಡೀಸ್ ಈಗ ಒಂದು ಡಫೋಡಿಲ್ಸ್ ಪದ್ಯ ಅಂತ ಇಟ್ಕೊಳ್ಳಿ. ಈ ಡಫೋಡಿಲ್ಸ್ನ ಪದ್ಯದ ಬಗ್ಗೆ, ಡಫೋಡಿಲ್ಸ್ನ ಬಗ್ಗೆ ಅವರು ಪ್ರಶ್ನೆಯನ್ನು ಕೇಳ್ತಾರೆ. ಯಾವುದೇ ಪ್ರಶ್ನೆಯನ್ನು ಕೇಳಿ, ಹೇಗೆಯೇ ಕೇಳಿ, ಅಲ್ಲಿ ಡಫೋಡಿಲ್ಸ್ ಅಂತ ಬಂದಿದ್ದರೆ ಅದು ಡಫೋಡಿಲ್ಸ್ನ ಪದ್ಯದ್ದೇ ಅಲ್ವಾ? ಆವಾಗ ಆ ಡಫೋಡಿಲ್ಸ್ ಪದ್ಯದ ಸಮ್ಮರಿಯನ್ನು ಸರಿಯಾಗಿ ಬರೀರಿ. ಈಗಾಗಲೇ ನಾನು ನಿಮಗೆ ಹೇಳಿದ್ದೇನೆ, ಇಂಗ್ಲೀಷ್ನಲ್ಲಿ ಫಸ್ಟ್ ಇಯರ್ನವರಿಗಿರ್ಬೋದು, ಸೆಕೆಂಡ್ ಇಯರ್ನವರಿಗಿರ್ಬೋದು, ಓದಲೇಬೇಕಾಗಿರುವಂತಹ ಪದ್ಯಗಳು, ಪಾಠಗಳು, ಡ್ರಾಮವನ್ನು ಎಲ್ಲ ಕೂಡ ನಿಮಗೆ ನಾನು ತಿಳಿಸಿದ್ದೆ. ಅದನ್ನೆಲ್ಲ ಕೂಡ ಸಮ್ಮರಿಯನ್ನು ಕಲಿತುಕೊಂಡು ಬರೀರಿ. ಇಂಗ್ಲೀಷ್ ಏನೂ ಕಷ್ಟ ಇಲ್ಲ. ಯಾವುದು ನಮಗೆ ನಾವು ಕಷ್ಟ ಕಷ್ಟ ಅಂತ ಯೋಚನೆ ಮಾಡ್ತೇವೋ ಆವಾಗ ಅದು ಕಷ್ಟ ಆಗ್ತದೆ ಸ್ನೇಹಿತರೆ. ಇಲ್ಲ, ನನಗೆ ಆಗ್ತದೆ, ನಾನು ಬರಿತೇನೆ, ನನಗೆ ಆಗ್ತದೆ, ನಾನು ಖಂಡಿತವಾಗಿಯೂ ಅದನ್ನು ಬರೆದು ಪಾಸಾಗ್ತೇನೆ ಎನ್ನುವಂತಹ ಒಂದು ನಂಬಿಕೆ ನಮ್ಮಲ್ಲಿರಬೇಕು. ನಿಮ್ಮ ಮನಸ್ಸಿಗೆ ನೀವು ಪ್ರತಿ ಬಾರಿ ಹೇಳಬೇಕಾದಂಥ ವಿಚಾರ, ನನಗೆ ಸಾಧ್ಯ, ನಾನು ಸಾಧಿಸ್ತೇನೆ, ನಾನು ಬರದೇ ಬರಿತೇನೆ, ನಾನು ಕಲಿತೇನೆ, ಎಲ್ಲವನ್ನು ಕೂಡ ನಿಭಾಯಿಸ್ತೇನೆ, ನಾನು ಕೂಡ ಎಲ್ಲವನ್ನು ಬರೆದು ನಾನು ಪಾಸಾಗ್ತೇನೆ, ಒಂದು ಪದವಿಯನ್ನು, ಡಿಗ್ರಿಯನ್ನು ಪಡ್ಕೊಳ್ತೇನೆ ಎನ್ನುವಂತಹ ವಿಚಾರವನ್ನು ಪದೇ ಪದೇ ನಿಮ್ಮ ಮನಸ್ಸಿಗೆ ಹೇಳ್ಕೊಳ್ಳಿ. ಎಲ್ಲವೂ ಸಾಧ್ಯ, ನಮ್ಮಿಂದ ಸಾಧ್ಯ ಇಲ್ಲದಿರುವುದು ಯಾವುದೂ ಇಲ್ಲ ಸ್ನೇಹಿತರೆ. ಎಲ್ಲವೂ ಸಾಧ್ಯ, ಎಲ್ಲವೂ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂದರೆ ನಮ್ಮ ಪ್ರಯತ್ನ ಬೇಕು. ನಮ್ಮ ಪ್ರಯತ್ನವನ್ನು ನಾವು ಮಾಡಿದರೆ ಪ್ರತಿ ಒಂದನ್ನು ಕೂಡ ನಮಗೆ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಲ್ಪ ಕಷ್ಟ ಆಗ್ತದೆ ಅಷ್ಟೇ. ಅಂದರೆ ತುಂಬ ಬೆಳಗಿನ ಹೊತ್ತಿನಲ್ಲಿ ಕೆಲಸಕ್ಕೆ ಹೋಗಬೇಕಾಗ್ತದೆ, ಸಂಜೆ ಬಂದು ಮನೆ ಕೆಲಸಗಳಿರ್ತದೆ, ಮನೆಯ ಎಲ್ಲ ಕೆಲಸಗಳಾದ ನಂತರ ನಾವು ಓದ್ಕೊಳ್ಬೇಕು, ಆ ಪರೀಕ್ಷೆಯ ಟೆನ್ಷನ್ ಬೇರೆ ನಮಗೆ ಇರ್ತದೆ. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಮನಸ್ಸಿಗೆ ಸಮಾಧಾನವನ್ನು ನಾವೇ ಮಾಡಿಕೊಳ್ಬೇಕು. ಮೂರನೇ ವ್ಯಕ್ತಿ ಬರಬೇಕು, ಆ ವ್ಯಕ್ತಿ ಬಂದು ನಮಗೆ ಸಮಾಧಾನ ಮಾಡಬೇಕು ಅಂತ ಕಾಯ್ತಾ ಕೂತ್ರೆ ಈ ಪ್ರಪಂಚದಲ್ಲಿ ಯಾರೂ ಕೂಡ ಬರುವುದಿಲ್ಲ. ನಮ್ಮ ಸಮಾಧಾನವನ್ನು ಮೊದಲು ನಾವು ಮಾಡಿಕೊಳ್ಬೇಕು. ನಮ್ಮ ಮನಸ್ಸಿಗೆ ನಮ್ಮ ಮನಸ್ಸನ್ನು ನಾವು ಮೊದಲು ಸಮಾಧಾನವನ್ನು ಮಾಡಿಕೊಳ್ಬೇಕು. ಅವರು ಸಮಾಧಾನ ಮಾಡಲಿ, ಇವರು ಸಮಾಧಾನ ಮಾಡಲಿ ಅಂತ ಕೂತ್ರೆ ಯಾವತ್ತೂ ಅದು ಸಾಧ್ಯ ಇಲ್ಲ. ಅಥವಾ ಅದು ಮಾಡಿದರೂ ಕೂಡ ನಮ್ಮ ಮನಸ್ಸಿಗೆ ಅರ್ಥ ಆಗೋದಿಲ್ಲ. ಅದರಿಂದ ನಮ್ಮ ಮನಸ್ಸಿಗೆ ನಾವೇ ಸಮಾಧಾನವನ್ನು ಮಾಡಿಕೊಳ್ಬೇಕು.
ನಮ್ಮನ್ನು ನಾವು ಮೊದಲು ಪ್ರೀತಿಸಬೇಕು. ನಿಮ್ಮನ್ನು ನೀವು ಮೊದಲು ಪ್ರೀತಿಸಿ. ಆವಾಗ ನೋಡಿ, ಎಲ್ಲ ಕೂಡ ನಮ್ಮಿಂದ ಸಾಧ್ಯ, ಯಾವುದು ಕೂಡ ಕಷ್ಟ ಆಗುವುದಿಲ್ಲ. ಅದು ಬಿಟ್ಟು ನಾವು ಚಿಂತೆ ಮಾಡ್ತೇವೆ, ಟೆನ್ಷನ್ ಮಾಡ್ಕೊಳ್ತೇವೆ, ಬೇರೆಯವರ ಮೇಲೆ ಕೂಗಾಡ್ತೇವೆ, ಮಕ್ಕಳ ಮೇಲೆ ಜಗಳ ಮಾಡ್ತೇವೆ, ಅವರನ್ನು ಬೈತೇವೆ, ಇವರನ್ನು ಬೈತೇವೆ, ಅದು ಏನೂ ಪ್ರಯೋಜನ ಇಲ್ಲ. ಆ ರೀತಿ ಮಾಡಿದರೆ ನಮ್ಮ ಮನಸ್ಸು ಹಾಳಾಗ್ತದೆ, ಅವರ ಮನಸ್ಸು ಹಾಳಾಗ್ತದೆ. ನಮ್ಮ ಮತ್ತು ಅವರ ನಡುವೆ ಒಂದು ಜಗಳದ ವಾತಾವರಣ ಸೃಷ್ಟಿಯಾಗ್ತದೆ, ಮನಸ್ಸಿಗೆ ನೆಮ್ಮದಿ ಹಾಳಾಗ್ತದೆ. ಟೆನ್ಷನ್ ಮಾಡೋದ್ರಿಂದ ಇದೆಲ್ಲ ಸಮಸ್ಯೆಗಳು ಬರ್ತದೆ. ಅದನ್ನು ಬಿಟ್ಟು ತಾಳ್ಮೆಯಿಂದ ಇರಿ, ತಾಳ್ಮೆಯಿಂದ ಕೂಲಾಗಿರಿ, ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳಿ. ಈಗ ಪರೀಕ್ಷೆಗಳಿದೆ ಅಂತಾದರೂ ಕೂಡ ನಮಗೆ ಬೆಳಗಿನ ಸಮಯದಲ್ಲಿ ಕೆಲಸಕ್ಕೆ ಹೋಗಬೇಕಾಗ್ತದೆ ಅಥವಾ ಬೇರೆ ದಿವಸಗಳು ಕೆಲಸಗಳಿರ್ತದೆ. ಆ ಕೆಲಸಗಳನ್ನು ಮಾಡಿ ನಿಮ್ಮ ಮನೆ ಕೆಲಸಗಳನ್ನು ಆರಾಮದಲ್ಲಿ ಮುಗಿಸಿಕೊಂಡು ಉಳಿದಿರುವಂತಹ ಸಮಯವನ್ನು ಉಪಯೋಗಿಸಿಕೊಂಡು ತಾಳ್ಮೆಯಿಂದ ಯೋಚನೆ ಮಾಡಿಕೊಂಡು ಓದ್ಕೊಳ್ಳಿ, ತಾಳ್ಮೆಯಿಂದ ಓದ್ಕೊಳ್ಳಿ. ಯಾವ ರೀತಿ ಬಂದಾಗ, ಯಾವ ರೀತಿ ಪ್ರಶ್ನೆಗಳು ಬಂದಾಗ ನಾನು ಬರಿಬೋದು ಎನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಳಿ. ಅರ್ಥ ಮಾಡಿಕೊಂಡು ಪರೀಕ್ಷೆಗೆ ಬರೀರಿ ಸ್ನೇಹಿತರೆ. ಚಿಂತೆಯನ್ನು ಮಾಡಬೇಡಿ. ಚಿಂತೆ ಮಾಡದೆ ಆರಾಮದಲ್ಲಿ ಪರೀಕ್ಷೆಗೆ ಬರೆದು ಬನ್ನಿ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.